ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
MUDA ಪ್ರಕರಣದ ಬಗ್ಗೆ ಇದು ದಿನೇ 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 ಪ್ರಕರಣದಲ್ಲಿ ಕೆದಕದಂಗೆ ಅನೇಕ ದಾಖಲೆಗಳು ಸಿಗ್ತಾ ಇರೋಂಥ ಸಂದರ್ಭದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಬಹಿರಂಗವಾಗಿ ಹೇಳಿಕೆಗಳು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗತ್ತೆ ಅನ್ನೋಂಥ ಲೆಕ್ಕದಲ್ಲಿ ಉಪಮುಖ್ಯಮಂತ್ರಿಗಳು ಮಾತುಕತೆ ನಡೆದಿದೆ ಅಂತ ಮುಂಚೆ ಹೇಳಿದರು. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ರು ಯಾವ ಮಾತುಕತೆ ನಡೆದಿಲ್ಲ ಅಂತ. ಇನ್ನು ಅದಕ್ಕೆ ಬಗ್ಗೆ ನಾನೇನು ಹೇಳಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ದೆ ಫೈನಲ್, ಅದು ನಾನು ಒಪ್ತೀನಿ ಅಂದರು. ಯಾಕೆ ಈಗಲೇ ನಾವು ಜಗಳ ತಕ್ಕೋಬೇಕು ಬಹಿರಂಗವಾಗಿ ಅನ್ನೋಂಥ ಒಂದು ಅಭಿಪ್ರಾಯ. ಅದಕ್ಕೆ ಗೃಹಮಂತ್ರಿಗಳು ಹೇಳ್ತಾ ಇದ್ದಾರೆ, ನೀವರಿಬ್ಬರೇದೇನಾ, ಇವರಿಬ್ಬರೇ ತೀರ್ಮಾನನಾ ಅಂದರೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗೋದ್ರ ಬಗ್ಗೆ ಅನುಮಾನ ಇಲ್ಲ ಅನ್ನೋಂಥ ಭಾವನೆ ಇವತ್ತು ಮಂತ್ರಿಮಂಡಲದಲ್ಲಿರುವಂಥ ಬಹಳ ಜನಕ್ಕಿದೆ. ಬಹಿರಂಗವಾಗಿ ಇಡೀ ಸಮಾಜನೇ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಕಾನೂನುಬದ್ಧವಾಗಿ ಇದು ಇಲ್ಲಿ ಸಾಕಷ್ಟು ಅಕ್ರಮ ನಡೆದಿದೆ ಅನ್ನೋಂಥ ಅಂಶ ಚರ್ಚೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ನನಗನ್ಸುತ್ತೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋದು ಒಳ್ಳೆಯದು. ರಾಜೀನಾಮೆ ಕೊಟ್ಟು ಅವರು ಈ ತನಿಖೆ ಮುಖಾಂತರ ತಪ್ಪಿತಸ್ಥರಲ್ಲ ಅಂತ ಬಂದರೆ ಮತ್ತೆ ಮುಖ್ಯಮಂತ್ರಿಗಳಾಗಲಿ. ನಾನು ಖಂಡಿತ ನೂರ ಮೂವತ್ತಾರು ಸ್ಥಾನ ಇಟ್ಕೊಂಡಿರುವಂಥವ್ರು ಈಗ ನೂರ ಮೂವತ್ತೊಂಬತ್ತಾಯಿತು, ನಂದೇನು ಅಭ್ಯಂತರ ಇಲ್ಲ. ಆದರೆ ನೀವು ಸ್ಥಾನ ಇದೆ ಅಂತ ಒಂದೇ ಕಾರಣಕ್ಕೆ ಯಾವುದೇ ಭ್ರಷ್ಟಾಚಾರದ ವಿಚಾರದಲ್ಲಿ ಅದರದಕ್ಕೆ ಎಕ್ಸ್ಕ್ಯೂಸ್ ಇಲ್ಲ. ಅವರು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಡಿ ನಾನು ಸಿದ್ದರಾಮಯ್ಯನಿಗೆ ಬಂಡೆ ನಿಂತಂಗೆ ನಿಲ್ತೀನಿ ಅಂತ ಮಾತು ಹೇಳಿದ್ದಾರೆ. ನೀವು ಬಂಡೆ ನಿಂತ್ಕೊಂಡಂಗಾರು ನಿಂತ್ಕೊಳ್ಳಿ, ಕಬ್ಬಣ ನಿಂತ್ಕೊಂಡಂಗಾರು ನಿಂತ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಮೂಡಾ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ? ವಕ್ಫ್ ತಿದ್ದುಪಡಿ ಬಗ್ಗೆ ಏನು ಹೇಳ್ತೀರಿ? ರಾಜ್ಯ ಜನ ನೋಡ್ತಾ ಇದ್ದಾರೆ, ನೀವೇ ಆಡಿದ್ದ ಆಟ ಅಲ್ಲ. ನೀವು ಮುಂದೆ ಬನ್ನಿ, ಮುಂದೆ ಬರಬೇಕು ಅನ್ನೋದಾದರೆ ನ್ಯಾಯಬದ್ಧವಾಗಿ ಮೂಡಾದಲ್ಲಿ ಏನು ಅನ್ಯಾಯ ಆಗಿದೆ ಅದು ಕೂಡ ಬಹಿರಂಗ ಮಾಡಿ, ವಕ್ತಲ್ಲಿ ಏನಾರು ಅನ್ಯಾಯ ಆಗಿದೆ ಅದು ತಿದ್ದುಪಡಿ ಮಾಡಿ, ಬನ್ನಿ, ಮತ್ತು ನೀವೇ ಬನ್ನಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ನಾವು ಭ್ರಷ್ಟಾಚಾರ ಮಾಡಿಕೊಂಡೇ ಹೋಗ್ತೀವಿ, ಮೂಡಾದಲ್ಲೂ ಸಾಕಷ್ಟು ಮಾಡ್ಕೊತೀವಿ, ವಕ್ತಲ್ಲೂ ಸಿಕ್ಕಾಪಟ್ಟೆ ಲೂಟಿ ಮಾಡ್ಕೋತೀವಿ, ನಮಗೆ ಯಾರು ಅಲ್ಲಾಡ್ಸಲ್ಲ ಅನ್ನೋಂಥ ಭ್ರಮೆಯಲ್ಲಿದ್ದರೆ ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಜನ ಇದನ್ನು ಸಹಿಸಲ್ಲ.
ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.